ದ್ರಾಕ್ಷಿ ಬೆಳೆಗಾರರೆಲ್ಲರಿಗೂ ನಮಸ್ಕಾರ. ನಾನು ICL ಕಂಪ್ನಿಯ ವತಿಯಿಂದ ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ರೈತರೇ, ಇವತ್ತು ನಾನು ದ್ರಾಕ್ಷಿ ಬೆಳೆಯಲ್ಲಿ ಒಂದು ಚಾಟ್ನಿ ಆದ ನಂತರ ಒಂದು 14-15 ದಿನಗಳಲ್ಲಿ ಏನಿದೆ, ಒಂದು ಬೆಳೆಯಲ್ಲಿ ಮೊಗ್ಗಿನ ಹಂತದಲ್ಲಿ ಏನಿದೆ ಒಂದು ಗೊನೆ ಕರಗುವ ಸಮಸ್ಯೆ ಆಗ್ತಾ ಇರುತ್ತೆ. ಈ ಒಂದು ಹಂತದಲ್ಲಿ ನಾವು ಯಾವ ರೀತಿ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡ್ಕೊಂಡ್ರೆ ಈ ಒಂದು ಸಮಸ್ಯೆಯನ್ನ ನಾವು ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ರೈತರೇ, ICL ಕಂಪ್ನಿಯ ಒಂದು ವಿಶಿಷ್ಟವಾದ ಉತ್ಪನ್ನವಾದಂತಹ ಫರ್ಟಿಫ್ಲೋ 7-50-7 ಹಾಗೂ 2% ಜಿಂಕ್ ಅನ್ನ ಹೊಂದಿರುವಂತಹ ಉತ್ಪನ್ನ. ಈ ಒಂದು ಉತ್ಪನ್ನವನ್ನ ನಾವು ದ್ರಾಕ್ಷಿ ಬೆಳೆಯಲ್ಲಿ ಬಳಸುವುದರಿಂದ ಒಂದು ಸಮತೋಲಿತ ಪೋಷಕಾಂಶಗಳನ್ನ ಒದಗಿಸಬಹುದು. ಈ ಒಂದು ಉತ್ಪನ್ನದ ವಿಶೇಷತೆಯನ್ನ ನಾವು ನೋಡೋದಾದ್ರೆ, ಈ ಒಂದು ಉತ್ಪನ್ನದ pH acidic 3 ಇರುತ್ತದೆ. ಹಾಗಾಗಿ ಇದು ಪ್ರತಿ ಲೀಟರ್ ನೀರಿನಲ್ಲಿ ಒಂದು 400 ಗ್ರಾಂನಷ್ಟು ಕರಗುವ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಒಂದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳ ಲಭ್ಯತೆ ಆಗ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗೂ ಜಿಂಕ್ನ ಜೊತೆ ಕೂಡ ಇದು ಹೊಂದಾಣಿಕೆಯಾಗಿ ಒಂದು ಬೆಳೆಗೆ ಪೋಷಕಾಂಶಗಳನ್ನ ಒದಗಿಸ್ಲಿಕ್ಕೆ ಸಹಾಯ ಮಾಡುತ್ತದೆ. ಇದರಲ್ಲಿರುವಂತಹ ಒಂದು ನೈಟ್ರೋಜನ್ನಿಂದ ಬೆಳೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಿಗುರನ್ನ ಒಡೆದು ಬರ್ಲಿಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಫಾಸ್ಫರಸ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗೆ ಲಭ್ಯವಾಗುತ್ತದೆ. ಹಾಗೂ ಒಂದು ಮೊದಲನೇ ಹಂತದಲ್ಲಿ ಒಂದು ಆರಂಭಿಕ ಬೇರು ಬೆಳವಣಿಗೆ ಏನಿರುತ್ತೆ, ಬಿಳಿ ಬೇರುಗಳ ಸಂಖ್ಯೆಯಲ್ಲಿ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ ಮತ್ತು ಬೆಳೆಗೆ ಒಂದು ಶಕ್ತಿಯನ್ನ ಒದಗಿಸ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಪೊಟ್ಯಾಶ್ನಿಂದ ಕೂಡ ಬೆಳೆಯಲ್ಲಿ ಒಂದು ಪೋಷಕಾಂಶಗಳ ಸರಬರಾಜಾಗ್ಲಿಕ್ಕೆ, ಒಂದು ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಒದಗಿಸ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು 2% ಜಿಂಕ್ನಿಂದ ಒಂದು ಬೆಳೆಯಲ್ಲಿ ಏನಿದೆ ಒಂದು ಹಾರ್ಮೋನ್ಗಳ ಸಿಂಥಸಿಸ್ ಆಗ್ಲಿಕ್ಕೆ ಅದು ಕೂಡ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ICL ಕಂಪ್ನಿಯ ಫರ್ಟಿಫ್ಲೋ 7-50-7 ಪ್ಲಸ್ 2% ಜಿಂಕ್ ಇರುವಂತ ಉತ್ಪನ್ನವನ್ನ ಪ್ರತಿ ಎಕರೆಗೆ ಒಂದು ಚಾಟ್ನಿ ಆದ ನಂತರ 6ನೇ ದಿನಕ್ಕೆ 5 ಕೆಜಿ ಹಾಗೂ 11ನೇ ದಿನಕ್ಕೆ 5 ಕೆಜಿ ಅಂತೆ 2 ಬಾರಿ ಉಪಯೋಗ ಮಾಡಿ ಒಂದು ದ್ರಾಕ್ಷಿ ಬೆಳೆಯಲ್ಲಿ ಒಂದು ಉತ್ತಮವಾದ ಆರೋಗ್ಯಯುತವಾದ ಬೆಳವಣಿಗೆಯನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.